ಟೆರರ್ ಟನಲ್ಗಳನ್ನ ಕಟ್ಟಿಸ್ಕೊಂಡಿದ್ರು ಗಾಜಾದೊಳಗೆ. ಸೊ ಅವನ್ನೆಲ್ಲ ಇವರು ಬ್ಲಾಸ್ಟ್ ಮಾಡಿ ಇಡ್ತಾ ಇದ್ದಾರೆ. ಈ ಮೊನ್ನೆ ಸತ್ನಲ್ಲ ಇಸ್ಮಾಯಿಲ್ ಹನಿಯೆ, ಅವನಿಗೆ 13 ಜನ ಮಕ್ಕಳು. ಸ್ವಂತ ಗಳಿಕೆನೇ $4 ಬಿಲಿಯನ್. ಈಗಾಗಲೇ ಇದೇ ಒಂದು ಕೆಂಪು ಸಮುದ್ರದಲ್ಲಿ ಭಾರತದ 22 ವಾರ್ಶಿಪ್ಗಳಿದ್ದಾವೆ. 2-3 ದಿವಸದಿಂದ ಏನಾಗ್ತಾ ಇದೆ ಬಿಟ್ವೀನ್ ಇರಾನ್ ಆ್ಯಂಡ್ ಇಸ್ರೇಲ್. ಈಗ ಇಸ್ರೇಲಿಗೆ ಹೆಂಗಿದ್ರು ಇವ್ರನ್ನ, ಈ ಮುಖಂಡರನ್ನ, ಹಮಾಸನ್ನು, they are in the last phase of that war. Hamas ಮುಗಿಸ್ಬಿಡ್ಬೇಕು. ಆಮೇಲೆ ಈ ಭಯೋತ್ಪಾದನೆ ಎಂದೂ ಕಡಿಮೆ ಆಗಲ್ಲ. ಅವರು ರಕ್ತ ಬೀಜಾಸುರರು. ಒಂದು 20-30 ವರ್ಷ ಶಾಂತಿ ಇರುತ್ತೆ, ಬಟ್ ಮತ್ತೆ ಈ ಭಯೋತ್ಪಾದನೆ ಇನ್ನೊಂದು ರೌಂಡಿನ, ಇನ್ನೊಂದು ಅಲೆಯ ಭಯೋತ್ಪಾದನೆ ಶುರುವಾಗುತ್ತೆ. ಸೊ ಈಗಿನ ಇರೋರೆಲ್ಲ ಮುಖಂಡರು 60-70 ವರ್ಷದ ಆಸ್ಪಾಸ್ನಲ್ಲಿರೋರು. ಓಕೆ, ಈಗ ಇವ್ರನ್ನ ಮುಗಿಸ್ಬಿಟ್ರೆ ನೆಕ್ಸ್ಟು ಈಗ 15-16 ವರ್ಷದ ಹುಡುಗರು ಏನಿದ್ದಾರೆ ಅವರು ಭಯೋತ್ಪಾದಕ ಮುಖಂಡರಾಗುವಷ್ಟೊತ್ತಿಗೆ ಒಂದಿಷ್ಟು ಶಾಂತಿ ನೆಲೆಸಿರುತ್ತೆ ಅಷ್ಟೆ. It will not end. So ಈಗ ಇವರು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಮುಖಂಡರನ್ನ ಮುಗಿಸ್ತಿರೋದು ಅವ್ರನ್ನ ನ್ಯಾಚುರಲಿ ಅವರ ಧೈರ್ಯ ಕುಗ್ಗಿಸ್ಬೇಕು ಅಂಥೇಳಿ.
ಕುಗ್ಗಿಸ್ಬೇಕು ಅಂತ.
ಬಟ್ ಅಷ್ಟೊತ್ತಿಗೆ ಇವರು ಏನು ಟೆರರ್ ಟನಲ್ಗಳನ್ನ ಕಟ್ಟಿಸ್ಕೊಂಡಿದ್ರು ಗಾಜಾದೊಳಗೆ, ಸೊ ಅವನ್ನೆಲ್ಲ ಇವರು ಬ್ಲಾಸ್ಟ್ ಮಾಡಿ ಇಡ್ತಾ ಇದ್ದಾರೆ. ಈ ಮೊನ್ನೆ ಸತ್ನಲ್ಲ ಇಸ್ಮಾಯಿಲ್ ಹನಿಯೆ, ಅವನಿಗೆ 13 ಜನ ಮಕ್ಕಳು. ಇವನು ಗಾಜಾಪಟ್ಟಿ ಹೊರಗೆ ಬಂದ್ಬಿಟ್ಟು he was in Qatar. ಕತಾರಲ್ಲಿ ಆರಾಮಾಗಿ ಶ್ರೀಮಂತಿಕೆ ಜೀವನ. ಇವನು ಸ್ವಂತ ಗಳಿಕೆನೇ $4 ಬಿಲಿಯನ್.
ಹ್ಮ್
ಅದೆಲ್ಲ ಪ್ಯಾಲೆಸ್ಟೈನವರ ಹೆಸರಿನಲ್ಲಿ ಬೇರೆ ದೇಶಗಳಿಂದ ಕಲೆಕ್ಟ್ ಮಾಡ್ಕೊಂಡಿರೋದು. ಸೊ ಮಜವಾಗಿದ್ದ ಇವನು. But unfortunately he lost most of his family.
ಹ್ಮ್.
ಇಸ್ರೇಲ್ನವರು 13 ಜನ ಕೊಂದಾಕ್ಬಿಟ್ರು, ಮುಗಿಸ್ಬಿಟ್ರು, ಗ್ರ್ಯಾಂಡ್ ಚಿಲ್ಡ್ರನ್ ಎವ್ರಿಥಿಂಗ್.
ಓ,
ಇವರೆಲ್ಲ ಕಳ್ಳ ಸಾಗಾಣಿಕೆ, ಇವರು ಸ್ಮಗ್ಲರ್ಸ್. ಇವರು 20% ತೆರಿಗೆ ಕಟ್ಟಿಬಿಟ್ಟು ಈಜಿಪ್ಟಿನಿಂದ ಏನೇನು ಬರುತ್ತೋ ಅದಕ್ಕೆ 20% ತೆರಿಗೆ ವಸೂಲು ಮಾಡ್ತಾಯಿದ್ರು.
ಸ್ಮಗ್ಲರ್ಸ್, ಹೌದು.
ಇವರೆಲ್ಲ ಮಹಲ್ಗಳು ಕಟ್ಕೊಂಡಿದ್ರು, ದೊಡ್ಡ ದೊಡ್ಡ ಫಾರ್ಮ್ ಹೌಸ್ಗಳು, ಬೀಚ್ ಫ್ರಂಟ್ ಮನೆಗಳು ಅಲ್ಲೆಲ್ಲ ಇಟ್ಕೊಂಡಿದ್ರು. ಈಗ ಯಾರೂ ಉಳಿದಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರತೀಕಾರ ಇದು ಗಾಜಾದಲ್ಲಿ ನಡೆದಿದ್ದರೆ, ಕತಾರ್ನಲ್ಲಿ ನಡೆದಿದ್ದರೆ ಏನು ತೊಂದರೆ ಆಗ್ತಿರಲಿಲ್ಲ.
ಆಗ್ತಿಲ್ಲ ಇದು ಇಸ್ರೇಲ್.
ಇದು ಇರಾನ್ನಲ್ಲಿ ನಡೀತು. ಇರಾನಿಗೆ ಮುಖಭಂಗ ಆಯಿತು. ಯಾಕಂದರೆ ಅವನ್ನ ಅತಿಥಿಯಾಗಿ ಕರೆಸ್ಕೊಂಡಿದ್ರಲ್ಲ, ಇದು ಇರಾನ್ನಲ್ಲಿ ನಡೀತು. ಈಗ ಅವರು ಒಂದು ಮುಖ ಉಳಿಸ್ಕೊಳಕ್ಕೆ ಒಂದಿಷ್ಟು ದಾಳಿ ಮಾಡಲೇಬೇಕಾಗುತ್ತೆ.
ಆ ದಾಳಿನ ಮುಂದುವರಿಸಿ ಅಮೆರಿಕ ಮತ್ತು UK ಏನಾದರೂ ಅವರ ವಾರ್ಶಿಪ್ಗಳನ್ನ ಮೆಡಿಟೇರಿಯನ್ ಸೀಗೆ ಕರ್ಕೊಂಬಂದರು ಅಂದರೆ ಏನಾದರೂ ಒಂದು ವಿಶ್ವ ಯುದ್ಧದ
ಸಂದರ್ಭ ಸೃಷ್ಟಿ ಆಗ್ಬೋದು.
ಆಗುತ್ತೆ. ಯಾಕಂದರೆ ಇಷ್ಟೆಲ್ಲ ನಡೀತಾ ಇದ್ದರೆ ರಷ್ಯಾ, ಚೀನಾ ಸುಮ್ಮನೆ ಇರಲ್ಲ, ಅವರು ಬರ್ತಾರೆ, ಅವರು ಇವ್ರನ್ನೆಲ್ಲ ಯೂಸ್ ಮಾಡ್ಕೊಳ್ತಾರೆ, ಹಿಜ್ಬುಲ್ಲಾ ಅಂತೆ, ಹೂತಿಗಳಂತೆ, ಯಮನ್ನಲ್ಲಿ ಕೂತ್ಕೊಂಡು.
ಹ್ಮ್
ಸೊ ಈಗಾಗಲೇ ಇದೇ ಒಂದು ಕೆಂಪು ಸಮುದ್ರದಲ್ಲಿ ಭಾರತದ 22 ವಾರ್ಶಿಪ್ಗಳಿದ್ದಾವೆ.
Okay
Okay, we are all doing rescue services.
Okay.
ನಾವು ಯಾರ ಮೇಲೂ ಮಿಸೈಲ್ ಹಾರ್ಸೋಕೆ ಹೋಗಿಲ್ಲ, we are just doing. ಅವ್ರು ಯಾರ ಮೇಲೂ ಮಿಸೈಲ್ ಹಾಕ್ಸಿರ್ತಾರೋ, ಯಾವ ಹಡಗುಗಳಿಗೆ ಬೆಂಕಿ ಹತ್ಕೊಂಡಿರುತ್ತೋ, ಯಾವ ಈ ಹಡಗುಗಳ್ಳರು ಬಂದು ಅದನ್ನು ಕೊಳ್ಳೆ ಹೊಡೆಯೋಕ್ಕೆ ನೋಡ್ತಾರೋ ಅವರನ್ನು ರೆಸ್ಕ್ಯೂ ಮಾಡ್ತಾ ಇದೆ ಅಷ್ಟೆ.
ಓ okay.
But if required we will have to participate. So ಅದಕ್ಕೆ ಹೇಳಿದ್ದು ನಾನು, <laughs> ಆಗುತ್ತಾ ಹೇಳೋಕ್ಕಾಗಲ್ಲ, ಯಾಕಂದರೆ it's every day changing scenario.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.